ಹೊಸಕೋಟೆ ತಾಲ್ಲೂಕಿನಲ್ಲಿ ಅಕ್ರಮವಾಗಿ ಕೆರೆಗಳಲ್ಲಿ ಮಣ್ಣು ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪತ್ರಿಕಾಗೋಷ್ಠಿ ನಡೆಸಿದೆ. ಹೊಸಕೋಟೆ ಪಟ್ಟಣದ ಪ್ರೆಸ್ ಕ್ಲಬ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಸಂಚಾಲಕರಾದ ಚಿನ್ನಸ್ವಾಮಿ ಅವರು ಮಾತನಾಡಿ, ಕಳೆದ ಕೆಲ ದಿನಗಳ ಹಿಂದೆ ಹೊಸಕೋಟೆ ತಾಲೂಕಿನ ತರಬಹಳ್ಳಿ ಗ್ರಾಮದಲ್ಲಿ ಕೆರೆಯಲ್ಲಿ ಬಿದ್ದು ಮೂವತ್ತು ವರ್ಷದ ಯುವತಿ ಸಾವನ್ನಪ್ಪಿದ್ದಾಳೆ. ಆದರೆ ಈ ಬಗ್ಗೆ ಯಾರೂ ಸಹ ಕ್ರಮ ಕೈಗೊಂಡಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಚೆನ್ನೈ ಹೈವೇ ನಿರ್ಮಾಣ ಮಾಡ್ತಿರುವ ಖಾಸಗಿ ಕಂಪನಿಯವರು ತಾಲ್ಲೂಕಿನಲ್ಲಿನ ಕೆರೆಗಳಲ್ಲಿ ಅಕ್ರಮವಾಗಿ ಯಾವುದೇ ಅನುಮತಿ ಪಡೆಯದೆ ಮಣ್ಣು ತೆಗೆದುಕೊಂಡು ರಸ್ತೆ ನಿರ್ಮಾಣಕ್ಕೆ ಬಳಸಿಕೊಂಡು ಕೆರೆಗಳ ಅವನತಿಗೆ ಮುಂದಾಗಿರುವುದು ಇದಕ್ಕೆ ಕಾರಣವಾಗಿದೆ ಅಂತ ಆರೋಪಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕೊರಳೂರು ಶ್ರೀನಿವಾಸ್ ಮಾತನಾಡಿ, ಕೆರೆಗಳಲ್ಲಿ ಮೂರು ಅಡಿಯಷ್ಟು ಮಾತ್ರ ಮಣ್ಣು ತೆಗೆಯಲು ಅನುಮತಿ ಪಡೆದು ಅಭಿವೃದ್ಧಿಪಡಿಸಬೇಕು. ಆದರೆ ಸ್ಥಳೀಯ ನಾಯಕರ ಕುಮ್ಮಕ್ಕು ಪಡೆದು ಹಣದಾಸೆಗೆ ಅಕ್ರಮವಾಗಿ ಮೂವತ್ತರಿಂದ ನಲವತ್ತು ಅಡಿ ಆಳ ತೆಗೆದು ಕೆರೆಯ ಮಣ್ಣು ಮಾರಾಟ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿಯೂ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ತಿರೋದು ಮತ್ತಷ್ಟು ಅನುಮಾನಕ್ಕೆ ಕಾರಣವಾಗಿದೆ ಅಂತ ಆರೋಪಿಸಿದ್ದಾರೆ.
ತೆಗಿತಾ ಇಲ್ಲ. ಆದ್ರೆ ಇವರು ತೆಗಿತಾ ಇರೋದು ಒಂದು ಗೋಡೆ ರೀತಿಯಲ್ಲಿ ದೊಡ್ಡ ಎತ್ತರದ ಒಂದು ಕಂದಕವನ್ನು ನಿರ್ಮಾಣ ಮಾಡಿ ತೆಗಿತಾ ಇದ್ದಾರೆ. ಇದರಿಂದ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ತರಬಳಿಗೆ ಹೊಂದಿಕೊಂಡಿರ್ತಾ ಇರ್ತಕ್ಕಂಥ ಪರಮನಹಳ್ಳಿ ತೊಂಬತ್ತೆರಡು ಸರ್ವೆ ನಂಬರ್ ಕೆರೆಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ರೋಜಾ ಬಿನ್ ರಮೇಶ್ ಎಂತಕ್ಕಂಥ ಮೂವತ್ತು ವರ್ಷದ ಹೆಣ್ಣು ಮಗಳು ಅಲ್ಲಿ ಕಾಲು ಜಾರಿ ಬಿದ್ದು ಪ್ರಾಣವನ್ನು ಕಳ್ಕೊಂಡಿದ್ದಾಳೆ. ನಮ್ಮ ಪ್ರಶ್ನೆ ಇಷ್ಟೇ, ಇವರ ಆ ಪ್ರಾಣ ಕಳ್ಕೊಂಡಿರೋದಕ್ಕೆ ಹೊಣೆ ಯಾರು ಅಂತಕ್ಕಂಥದ್ದು, ಅಥವಾ ಸರ್ಕಾರ ಈ ಜವಾಬ್ದಾರಿಯನ್ನು ವಹಿಸಬೇಕು. ಈ ಮಣ್ಣನ್ನ ರಕ್ಷಣೆ ಮಾಡಬೇಕಾಗಿದ್ದು ಸರ್ಕಾರದ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಕೆರೆಗಳನ್ನ ರಕ್ಷಣೆ ಮಾಡಬೇಕಾದದ್ದು, ಜಲಸಂಪತ್ತನ್ನ ರಕ್ಷಣೆ ಮಾಡಬೇಕಾಗಿದ್ದು, ಸರ್ಕಾರಿ ಭೂಮಿಗಳನ್ನ ರಕ್ಷಣೆ ಮಾಡಬೇಕಾಗಿದ್ದು ಈ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಈ ಸರ್ಕಾರಿ ಅಧಿಕಾರಿಗಳು ಆ ಮಣ್ಣು ಮಾಫಿಯಾ ಯಾರು ಮಣ್ಣು ತೆಗಿತಾ ಇದ್ದಾರೆ ಅವ್ರ ಜೊತೆ ಶಾಮೀಲಾಗಿ ಇವತ್ತು ಈ ದುರ್ಘಟನೆಗಳು ನಡೀತಾ ಇದ್ದಾವೆ. ಇವತ್ತೇನಾದ್ರೂ ಆ ಕೆರೆಗಳ ಹತ್ರ ನೀವು ಹೋಗಿ ನೋಡ್ಬೋದು, ಅಲ್ಲಿ ಹೋದ್ರೆ ಪ್ರಾಣಿ ಪಕ್ಷಿಗಳೇನಾದ್ರೂ ನೀರು ಕುಡಿಯೋದಕ್ಕೆ ಆ ಕೆರೆಗೆ ಏನಾದ್ರೂ ಇಳಿದ್ರೆ, ಆಕಸ್ಮಿಕವಾಗಿ ಇಳಿದ್ರೆ ಅಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಮನುಷ್ಯರು ಕೂಡ ಅಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಿಂದಿನ ಪೂರ್ವಿಕರು ಕೆರೆ ಕಟ್ಟೆಗಳನ್ನ ಕಟ್ಟಿದ್ದು ಅದು ಜನಸಾಮಾನ್ಯರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ. ಇವತ್ತಿನ ಒಂದು ಯುಗ ಏನಿದೆ, ಇಲ್ಲಿನ ಜನ ಜನರು ಏನಿದ್ದಾರೆ ಈಗ ಆ ಕೆರೆಗಳನ್ನ ಲೂಟಿ ಮಾಡಿ ತಮ್ಮ ಬದುಕುಗಳನ್ನ ಕಟ್ಕೊಳ್ಳೋದಕ್ಕೆ ಇಡೀ ಸಂಪತ್ತನ್ನ ಲೂಟಿ ಮಾಡ್ತಿದ್ದಾರೆ. ಮತ್ತು ಈ ಕೆರೆಯಲ್ಲಿ ಇಷ್ಟು ಇಪ್ಪತ್ತೈದು ಅಡಿ ಆಳ ಮಣ್ಣನ್ನು ತೆಗೆದಿರೋದ್ರಿಂದ ಏನು ಅಂತರ್ಜಲ ಬತ್ತಿ ಹೋಗುತ್ತೆ. ನಿಮ್ಗೆ ಗೊತ್ತಿದೆ, ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ಸುಮಾರು ಆಳಕ್ಕೆ ಹೋಗ್ತಾ ಹೋಗ್ತಾ ಸೂರ್ಯನ ತಾಪ ಭೂಮಿಗೆ ನೇರವಾಗಿ ಬಿದ್ದರೆ ಅಲ್ಲಿ ಆ ಅಂತರ್ಜಲ ಬತ್ತಿ ಹೋಗು. ಎಲ್ಲವನ್ನ ಗಮನದಲ್ಲಿಟ್ಕೊಂಡು ನೊಂದ ಏನು ರೋಜಳ ಕುಟುಂಬಕ್ಕೆ ಸರ್ಕಾರದಿಂದ ಐವತ್ತು ಲಕ್ಷ ಪರಿಹಾರನ ಕೊಡಬೇಕು. ಆ ಪರಿಹಾರವನ್ನ ಆ ಕಂಪನಿ ಕಡೆಯಿಂದ ಕಲೆಕ್ಟ್ ಮಾಡಿಕೊಂಡು ಏನು ಸ್ಕೈಲಾಕ್ ಇನ್ಫಾ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಏನಿದೆ ಆ ಕಡೆಯಿಂದ ವಸೂಲಿ ಮಾಡಿ ಕೊಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಆ ಆ ಕಂಪನಿ ಏನಿದೆ ಸ್ಕೈಲಾಕ್ ಇನ್ಫ್ರಾಸ್ಟ್ರಕ್ಚರ್, ಅದನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಅವ್ರು ಎಲ್ಲಾ ಕಡೆನೂ ಮಣ್ಣನ್ನ ಗುಟ್ಟಗಳನ್ನ ನೋಡಿದಿರ ನೀವು, ಒಂದು ಪರ್ಮಿಷನ್ ಇಲ್ದಿರಾ, ಯಾವುದೇ ಒಂದು ಅನುಮತಿ ಪಡೆದಿರಾ ಗುಟ್ಟಗಳನ್ನೆಲ್ಲ ನಮ್ಮ ಭಾಗದಲ್ಲಿ ಕಾಲು ಮಾಡಿಬಿಟ್ಟಿದ್ದಾರೆ. ಈಗ ನೀವು ಕೊಡಗಿನಲ್ಲಿ ನೋಡಿದ್ದೀರಾ, ಪ್ರಕೃತಿಯನ್ನ ಯಾರು ನಾಶ ಮಾಡ್ತಾರೋ ಪ್ರಕೃತಿ ಪರಿಣಾಮವನ್ನ ನಾವು ಎದುರಿಸಬೇಕಾಗುತ್ತೆ. ಪ್ರಕೃ ಪ್ರಕೃತಿ ವಿನಾಶ ಅಂದ್ರೆ ಮಾನವ ಸಂಕುಲ, ಪ್ರಾಣಿ ಸಂಕುಲ ಕೂಡ ವಿನಾಶ ಆಗುತ್ತೆ. ನಾವು ಅರ್ಥ ಮಾಡ್ಕೋಬೇಕು ಇಲ್ಲಿನ ಸ್ಥಳೀಯರು ಕೇವಲ ದುಡ್ಡಿನ ಆಸೆಗೋಸ್ಕರ ಕೂಡ ಅಲ್ಲಿ ಯಾವ ಭಾಗದಲ್ಲಿರ್ತಕ್ಕಂಥ ಪಂಚಾಯಿತಿಯ ಸದಸ್ಯರುಗಳು, ಸ್ಥಳೀಯರು ಕೂಡ ಇದರೊಟ್ಟಿಗೆ ಇನ್ವಾಲ್ವ್ ಆಗಿದ್ದಾರೆ. ಅವ್ರು ಅರ್ಥ ಮಾಡಿಕೊಂಡು ಈ ಸರ್ಕಾರಿ ಸ್ವತ್ತನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಈ ಪ್ರೆಸ್ ಮೀಟ್ ಅನ್ನ ಕರೆದಿದ್ದೀವಿ. ಅದೇ ರೀತಿ ಕೆರೆಗಳಿಗೆ ಸುತ್ತು ಬೇಲಿಯನ್ನ ಹಾಕ್ಬೇಕು, ತಂತಿ ಬೇಲಿಯನ್ನ ಹಾಕ್ಬೇಕು. ಯಾಕಂದ್ರೆ ಯಾವಾಗ ಬೇಕಾದ್ರೂ ಯಾರು ಬೇಕಾದ್ರೂ ಅಲ್ಲಿ ಪಕ್ಕದಲ್ಲೇ ಒಂದು ಸ್ಕೂಲ್ ಇದೆ ನೂರು ಮೀಟರ್ ಅಲ್ಲಿ ತರಬಳ್ಳಿಯಲ್ಲಿ, ಆ ಮಕ್ಕಳೇನಾದ್ರೂ ಅಲ್ಲಿ ಬಂದ್ರೆ ಆ ಕೆರೆಯಲ್ಲಿ ಬೀಳೋ ಬಿದ್ದು ಸಾಯುವಂತ ನಿದರ್ಶನಗಳಿದಾವೆ. ಅದರಿಂದ ಸುತ್ತು ತಂತಿ ಬೇಲಿಯನ್ನು ಎಲ್ಲಾ ಕೆರೆಗಳಿಗೂ ಸರ್ಕಾರನೇ ಹಾಕ್ಬೇಕು. ಆಮೇಲೆ ಈ ಕೆರೆಗಳ ತೆಗೆದಿರುವ ಸೂಕ್ತ ತನಿಖೆ ನಡೆಸಬೇಕು. ಈ ಮಣ್ಣು ತೆಗೆದಿರೋ ವಿಚಾರ, ಅಕ್ರಮ ಮಣ್ಣು ತೆಗೆದಿರೋ ವಿಚಾರವಾಗಿ ಒಂದು ತನಿಖಾ ತಂಡವನ್ನ ಮಾಡಿ ಒಂದು ಸೂಕ್ತ ತನಿಖೆಯನ್ನು ನಡೆಸಬೇಕು. ಆಮೇಲೆ ವಂಚನಹಳ್ಳಿ ಈಗಾಗಲೇ ಎರಡು ವಂಚನಹಳ್ಳಿ ಮತ್ತು ಕಾಜೋಸಳ್ಳಿ ಕೆರೆಗಳಿಗೆ ಮಣ್ಣನ್ನು ತೆಗೆಯೋದಕ್ಕೆ ಪರ್ಮಿಷನ್ಗೆ ಹಾಕೊಂಡಿದ್ದಾರೆ. ಸೊ ಅದನ್ನು ಕೊಡಬಾರ್ದು, ಅವ್ರು ಕೊಟ್ರೆ ಮತ್ತೆ ಈ ಅನಾಹುತ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ. ಮತ್ತೆ ಅದೇ ಪರಮನಹಳ್ಳಿ ಗ್ರಾಮದಲ್ಲಿ ಒಂದು ಗ್ರಾವೆಲ್ನಿಂದ ಕೂಡಿದ ಕಲ್ಲಿನ ಗುಟ್ಟ ಇದೆ, ಅದನ್ನು ಕೂಡ ರಸ್ತೆಗೆ ಬಳಸ್ಕೊಳ್ಳೋದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಕೊಳ್ತಿದ್ದಾರೆ. ಕೊಟ್ಟಿದ್ರೆ ಅದನ್ನು ಕೂಡ ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಒತ್ತಾಯವನ್ನ ಮಾಡ್ತಿದ್ದೀವಿ. ರೋಜಳ ಸಾವಿಗೆ ಸಂಬಂಧಪಟ್ಟಂಗೆ ತ್ರಿಮಸಟ್ಟಳ್ಳಿ ಠಾಣೆಯಲ್ಲಿ ಅವರ ಮನೆಯವರು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿಗೆ ಸಂಬಂಧಪಟ್ಟಂತೆ ಒಂದು ಎನ್ ಸಿ ಆರ್ ಕೂಡ ದಾಖಲಾಗಿದೆ. ಆ ಕಂಪನಿಯವನ್ನ ಕರೆಸಿದ್ರು, ಅದು ಬಿಟ್ರೆ ಯಾವುದೇ ಎಫ್ I R ಕೂಡ ದಾಖಲಾಗಲಿಲ್ಲ. ಸೊ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಮುಖ್ಯಮಂತ್ರಿಗಳು ಈ ಕೆರೆ ಅಭಿವೃದ್ಧಿಗೆ, ಕೆರೆ ಸಂರಕ್ಷಣೆಗೆ ಮತ್ತು ಇದಕ್ಕೆ ಅಧ್ಯಕ್ಷರು ಮುಖ್ಯಮಂತ್ರಿಗಳೇ, ಕೆರೆ ಮತ್ತು ಅಭಿವೃದ್ಧಿಗೆ ಸಂರಕ್ಷಣೆಗೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರು, ಸಣ್ಣ ನೀರಾವರಿ ಸಚಿವರು ಉಪಾಧ್ಯಕ್ಷರಾಗಿರ್ತಾರೆ. ಈ ಎಲ್ಲರೂ ಕೂಡ ಎಲ್ಲರ ಜವಾಬ್ದಾರಿ ಕೂಡ ಇದೆ. ಅದರಿಂದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು, ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಈ ಆಗಿರ್ತಕ್ಕಂಥ ಈ ಮಣ್ಣು, ಅಕ್ರಮ ಮಣ್ಣು ತೆಗೆದಿರೋ ಬಗ್ಗೆ ತನಿಖೆ ನಡೆಸಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಕೂಡ ಹೊಣೆಗಾರರಿಲ್ಲಿ, ಅವರನ್ನು ಕೂಡ ಹೊಣೆಗಾರರನ್ನಾಗಿ ಮಾಡಿ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳನ್ನ ಏನಾದರೂ ಅವರು ಇದರೊಳಗಡೆ ಶಾಮೀಲಾಗಿದ್ರೆ ಅಥವಾ ಅವರು ಕರ್ತವ್ಯ ಲೋಪ ಎಸಗಿದ್ರೆ ಅವರನ್ನು ಅಮಾನತುಗೊಳಿಸಬೇಕು ಅಥವಾ ವಜಾಗೊಳಿಸಬೇಕು, ಸರ್ಕಾರ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಸಮಿತಿ ತಮ್ಮ ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತದೆ.